ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶೀಲಾ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತೊಂದು ಚಿಕ್ಕ ಗೊಂದಲದಿಂದನೇ ದಿನ ಶುರು ಆಯಿತು. ಬೆಳಗ್ಗೆ ಬಸ್‌ನಲ್ಲಿ ಛತ್ರಿ ಬಿಟ್ಟಿದ್ವಿ. ಅದನ್ನು ತಗೊಳ್ಳೋಕೆ ಅಂತ ನಾವು ಮತ್ತೆ ಆಟೋ ಇಟ್ಕೊಂಡು ಹೋಗಿ ಬಸ್ ಕ್ಯಾಚ್ ಮಾಡಿ ಅಂತೂ ಇಂತೂ ಛತ್ರಿನ ತಗೊಂಡ್ವಿ. ಅದಾದಮೇಲೆ ನಮ್ಮ ಪ್ರಯಾಣ ಶುರು ಆಯಿತು Hubballi ಯ SiddaroodaSwamiji ಮಠಕ್ಕೆ. ಈ SiddaroodaSwamiji ಮಠ ಒಂದು ಪವಿತ್ರ ಸ್ಥಳ. ಅನೇಕರಿಗೆ ಭಕ್ತಿ, ಶಾಂತಿ, ಆಶೀರ್ವಾದ ನೀಡುವ ತಾಣ. ಈ ಮಠವನ್ನು ಶ್ರೀ ಸಿದ್ಧಾರೂಢ ಸ್ವಾಮೀಜಿಯವರು ಸ್ಥಾಪಿಸಿದರು. ಅವರು ಜನಸೇವೆಯ ಮೂಲಕ ದೇವರ ಸೇವೆ ಮಾಡಬೇಕು ಎಂಬ ಸಂದೇಶವನ್ನು ಸಾರಿದ್ರು. ಅವರ ಜೀವನ ಶ್ರದ್ಧೆ, ತ್ಯಾಗ ಮತ್ತು ಸರಳತೆಯ ಮಾದರಿಯಾಗಿದೆ. ಈ ಮಠದಲ್ಲಿ ಪ್ರತಿದಿನ ನಡೆಯುವ ಆರತಿಗಳು, ಭಜನೆಗಳು ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು ಭಕ್ತರ ಮನಸ್ಸಿಗೆ ಅತಿ ಶಾಂತಿ ನೀಡುತ್ತವೆ. ಪ್ರತಿ ವರ್ಷ ಸಾವಿರಾರು ಭಕ್ತರು ಇಲ್ಲಿಗೆ ಬಂದು ಸ್ವಾಮೀಜಿಯ ದರ್ಶನ ಪಡೆದು ಆಶೀರ್ವಾದ ಪಡೆಯುತ್ತಾರೆ. ಮಠದ ಒಳಗಿನ ವಾತಾವರಣ ತುಂಬ ಆನಂದಕರವಾಗಿದೆ. ಇಲ್ಲಿ ಕಾಲಿಟ್ಟ ತಕ್ಷಣ ಮನಸ್ಸು ಶಾಂತವಾಗುತ್ತದೆ. ಸಿದ್ಧಾರೂಢ ಸ್ವಾಮೀಜಿಯವರ ಪಾದುಕೆ ದರ್ಶನ ಮಾಡಿದರೆ ಜೀವನದಲ್ಲಿ ಶ್ರದ್ಧೆ, ಶಾಂತಿ ದೊರಕುತ್ತದೆ. ಮಠದ ಒಳಗಿನ ವಾತಾವರಣ ಬಹಳ ಶಾಂತವಾಗಿದ್ದು ದೇವರ ಸಾನ್ನಿಧ್ಯವನ್ನು ನಾವೇ ಅನುಭವಿಸಬಹುದು. ಸ್ವಾಮೀಜಿಯವರು ಹೇಳಿದ ಮಾತೊಂದಿದೆ, ಜಗತ್ತಿಗೆ ಬೆಳಕು ಬೇಕಾದರೆ ನಾವು ಸ್ವತಃ ಬೆಳಗಬೇಕು. ಈ ಸಂದೇಶ ಇಂದು ಕೂಡ ಪ್ರಸ್ತುತವಾಗಿದೆ. ಆದ್ದರಿಂದ ನೀವು Hubballi ಗೆ ಬಂದರೆ ಈ ಮಠಕ್ಕೆ ಭೇಟಿ ನೀಡಿ ಸ್ವಾಮೀಜಿ ಆಶೀರ್ವಾದ ಪಡೆಯಿರಿ. ಇದು ಕೇವಲ ಒಂದು ದೇವಾಲಯವಲ್ಲ, ಇದು ಭಕ್ತಿ, ಶಾಂತಿ, ಶ್ರದ್ಧೆ ಹಾಗೂ ಮಾನವೀಯತೆಯ ದೀಪವಾಗಿದೆ. ನಾವು ಸ್ವಾಮೀಜಿಯವರ ದರ್ಶನ ಮುಗಿಸ್ಕೊಂಡು ಹಾಗೆ ಪಾದ ಸ್ಪರ್ಶ ಮಾಡಿಕೊಂಡು ಹಾಗೆ ಮುಂದೆ ಹೋದ್ವಿ. ಹಾಗೆ ಅಲ್ಲಿ ಅರಳಿ ಮರ ಕೂಡ ಇದೆ, ಅದಕ್ಕೂ ಪ್ರದಕ್ಷಿಣೆ ಹಾಕೊಂಡು ಹಾಗೆ ಕೆಳಗೆ ಬಂದ್ವಿ. ನನ್ನ ಮಗ ಈ ಕಡೆಯಿಂದ ಹೋಗುವಾಗಲೇ ಆಟ ಸಾಮಾನು, ಬಲೂನ್ ಬೇಕು, ಫೋನ್ ಬೇಕು ಅಂತ ಹಠ ಹಿಡ್ದಿದ್ದ. ನಾನು ಬರುವಾಗ ಕೊಡಿಸ್ತೀನಿ ಅಂತ ಕರ್ಕೊಂಡು ಹೋಗಿದ್ದೆ. ಆ ಹುಡುಗ ಅಲ್ಲಿ ಇರಲಿಲ್ಲ, ಎಲ್ಲಿದ್ದಾನೆ ಅಂತ ಅವರಿಬ್ಬರು ಹೋಗಿ ಹುಡಿಕಂಡು ಕರ್ಕೊಂಡು ಬಂದರು. ಮತ್ತು ಅಂತೂ ಫೋನ್ ತಗೊಂಡ, ಬಲೂನ್ ತಗೊಂಡ್ವಿ. ಹಾಗೆ ಸ್ವಲ್ಪ ಮಳೆ ಬರೋ ವಾತಾವರಣ, ಚಳಿ ಕೂಡ ಇತ್ತು. ಇವರು ಗೋಬಿ ಬೇಕು ಅಂದರು, ಅಲ್ಲೇ ಬಿಸಿ ಬಿಸಿ ಗೋಬಿ ಮಾಡಿಸ್ಕೊಂಡು ಗೋಬಿ ತಿನ್ಕೊಂಡು ಮನೆ ಕಡೆ ಹೊರಟ್ವಿ. ಇದಾಗಿತ್ತು ನಮ್ಮ ಇವತ್ತಿನ ಒಂದು ಚಿಕ್ಕ ಪ್ರಯಾಣದ ಲಾಗ್. ಅಂಬ್ರೆಲಾ ಇನ್ಸಿಡೆಂಟ್ನಿಂದ ಶುರುವಾಗಿ ಸ್ವಾಮೀಜಿ ಆಶೀರ್ವಾದದ ಅಂತ್ಯವಾದ ಒಂದು ನೆನಪಿನ ದಿನ. Hubballi SiddaroodaSwamiji ಮಠದ ಈ ಸುಂದರ ಪ್ರಯಾಣ ನಮ್ಮ ಕಣ್ಣಲ್ಲಿ ಹಿಡಿದ ಕ್ಷಣಗಳು. ನಿಮಗೆ ಇಷ್ಟ ಆಯಿತಾ? ಹಾಗಿದ್ರೆ ಒಂದು ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.